ಸಣ್ಣ ಮಗುವಿಂದ ಹಿಡಿದು ವಾಯುವೃದ್ಧರ ಮೇಲೂ ಆಪರೇಷನ್ ಮಾಡ್ತೀವಿ. ತಲೆಯಿಂದ ಹಿಡಿದು ಕಾಲಿನ ಬುಡದ ತನಕ, ಉಗುರಿನ ತನಕನೂ ಆಪರೇಷನ್ ಮಾಡ್ತೀವಿ. ವಯಸ್ಸಿನ ಸೀಮಿತ ಇಲ್ಲ. ಆ ಥರ ಅಲ್ಲದೆ ಪ್ರತಿ ಆರ್ಗನ್ನು ಮಾಡ್ತೀವಿ. ಈಗ ಹೇಳ್ತೇವೆ, ಆರ್ಥೋಪೆಡಿಕ್ ಸರ್ಜನ್ ಹೇಳಿದ್ರೆ ಅವನು ಎಲುಬು ಮಾತ್ರ ಮಾಡ್ತಾನೆ, ಕಾರ್ಡಿಯಾಕ್ ಸರ್ಜನ್ ಹೇಳಿದ್ರೆ ಹಾರ್ಟ್ ಮಾತ್ರ ಮಾಡ್ತಾನೆ, ಇಲ್ಲದಿದ್ರೆ ಪೀಡಿಯಾಟ್ರಿಕ್ ಸರ್ಜನ್ ಹೇಳಿದ್ರೆ ಮಕ್ಕಳನ್ನು ಮಾತ್ರ ಮಾಡ್ತಾನೆ, ವ್ಯಾಸ್ಕುಲರ್ ಸರ್ಜನ್ ಹೇಳಿದ್ರೆ ರಕ್ತನಾಳದ ಮಾತ್ರ ಆಪರೇಷನ್ ಮಾಡ್ತಾನೆ. ನಾವು ಹಾಗಲ್ಲ, ನಾವು ಸರ್ವಾಂತರ್ಯಾಮಿಗಳು. ಮೇಲಿಂದ ಕೆಳಗೆ ಏನ್ ಬಂದರೂ ಆಪರೇಷನ್ ಮಾಡ್ತೀವಿ. ಹಾಗಾದ್ರೆ ಇದೊಂದು ವೈವಿಧ್ಯಮಯವಾದಂಥ ವಿಭಾಗ, ಬಹಳ ವೈವಿಧ್ಯವಾದಂಥ ವಿಭಾಗ. ಮಾತ್ರ ಅಲ್ಲದೆ ನಮ್ಮನ್ನು ಪ್ರಾಬ್ಲಮ್ ಸಾಲ್ವಿಂಗ್ ಸರ್ಜನ್ಸ್ ಅಂತ ಹೇಳ್ತೀವಿ. ಸಂಕಷ್ಟಗಳು ಬಂದಾಗ, ವೆಂಕಟರಮಣ ಹೇಳಿದ ಹಾಗೆ ಸರ್ಜನ್ಸ್ಗಳು ಸಂಕಷ್ಟ ಬಂದಾಗ ಪ್ಲಾಸ್ಟಿಕ್ ಸರ್ಜನ್ ಕೇಳುವ ಅಂತ ಮಾಡ್ತೇವೆ. ಅಂತ ಒಂದು ವಿಭಾಗ ನಮ್ಮದು. ದೇವರು ಕೊಡಲು ಮರ್ತಿರ್ತದೆ ಕೆಲವು ಸಲ. ಈ ಕ್ಲೆಫ್ಟ್ ಲಿಪ್ ಅಲ್ಲಿ ತುಟಿ, ಮೇಲಿನ ತುಟಿ ಇರೋದಿಲ್ಲ. ದೇವರು ಕೊಟ್ಟು ಮರೆತದನ್ನು ನಾವು ಸರಿ ಮಾಡ್ತೀವಿ. ದೇವರು ಕೊಟ್ಟದನ್ನು ಕೆಲವು ಸಲ ಆಕ್ಸಿಡೆಂಟ್ ಇಲ್ಲದೆ ಕ್ಯಾನ್ಸರ್ ಆಗಿ ಹೋಗಿಬಿಡುತ್ತೆ, ಅದನ್ನು ನಾವು ಪುನರ್ರಚನೆ ಮಾಡ್ತೀವಿ. ಹಾಗೆ ಈ ತುಂಬಾ ವಿಷಯಗಳಿಗಾಗಿ ಈ ಪ್ಲಾಸ್ಟಿಕ್ ಸರ್ಜರಿ ಜನಗಳಿಗೆ ಗೊತ್ತಾಗ್ಲಿ ಅಂತೇಳಿ ರಕ್ತ ನಂತರ ಇದನ್ನು ಜಗತ್ತು ಅರಿತುಕೊಂಡು ಅದನ್ನು ವರ್ಲ್ಡ್ ಪ್ಲಾಸ್ಟಿಕ್ ಸರ್ಜರಿ ಡೇ ಅಂತ ಮಾಡಿದ್ರು. ಹೇಗೆ ಪ್ಲಾಸ್ಟಿಕ್ ಸರ್ಜರಿ ನಮ್ಮ ದೇಶದಲ್ಲಿ ಆರಂಭ ಆಯಿತು, ಹಾಗೆ ಪ್ಲಾಸ್ಟಿಕ್ ಸರ್ಜರಿ ಡೇಯು ನಮ್ಮ ದೇಶದಲ್ಲಿ ಆರಂಭ ಆಯಿತು. ಇವಾಗ ಮಾತ್ರ ಅದು ಜಗತ್ತಿನಲ್ಲಿ ವರ್ಲ್ಡ್ ಪ್ಲಾಸ್ಟಿಕ್ ಸರ್ಜರಿ ಡೇ ಅಂತ 15ಕ್ಕೆ ಮಾಡಿದ್ರು.